ರಸ್ತೆ ನಿರ್ಮಾಣ ಸೇರಿದಂತೆ ಇತರೆ ಸಮಸ್ಯೆಗಳನ್ನು ಸರಿಪಡಿಸಲು ಡಿವೈಎಫ್ಐ ಮನವಿ. dandeli ನಗರದಲ್ಲಿ ನಡೆಯುತ್ತಿರುವ ಯುಜಿಡಿ ರಸ್ತೆ ನಿರ್ಮಾಣ ಇವುಗಳಿಂದ ಉಂಟಾಗಿರುವ ಸಮಸ್ಯೆಗಳನ್ನು ಸರಿಪಡಿಸಲು ಒತ್ತಾಯಿಸಿ ಡಿವೈಎಫ್ಐ ವತಿಯಿಂದ ಆಡಳಿತ ಸುಧಾರಣಾ ಸಮಿತಿ ಅಧ್ಯಕ್ಷ ಹಾಗೂ ಶಾಸಕ ಆರ್ ವಿ ದೇಶಪಾಂಡೆ ಅವರಿಗೆ ಬುಧವಾರ ಮನವಿ ಸಲ್ಲಿಸಲಾಯಿತು. ನಗರದಲ್ಲಿ ಯುಜಿಡಿ ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಸರಬರಾಜು ಕಾಮಗಾರಿಯಿಂದಾಗಿ ನಗರದಲ್ಲಿ ಎಲ್ಲ ರಸ್ತೆಗಳನ್ನು ಅಗೆಯಲಾಗಿದ್ದರಿಂದ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದು ಹೊಂಡಗಳಂತಾಗಿವೆ. ಇದರಿಂದಾಗಿ ಜನಸಾಮಾನ್ಯರ ಸಂಚಾರಕ್ಕೆ ತುಂಬಾ ತೊಂದರೆಯಾಗುತ್ತಿದೆ. ವಾಹನಗಳ ಸಂಚಾರಕ್ಕಂತೂ ಸಂಚಕಾರ ಬಂದೊದಗಿದೆ. ಮಳೆದರೆ ಕೆಸರು ಗದ್ದೆಯಂತಾಗುವ ರಸ್ತೆಗಳು. ಸ್ವಲ್ಪ ಮಳೆ ಕಡಿಮೆಯಾಗಿ ಬಿಸಿಲು ಬಿದ್ದರೆ ವಿಪರೀತ ಧೂಳು ಅಡರುತ್ತಿದ್ದರಿಂದಾಗಿ ಮತ್ತಷ್ಟು ಸಮಸ್ಯೆಯಾಗುತ್ತಿದೆ. ಈ ಎಲ್ಲ ರಸ್ತೆಗಳನ್ನು ಅಗತ್ಯ ಅನುದಾನ ತಂದು ಸುಸಜ್ಜಿತವಾಗಿ ನಿರ್ಮಿಸಬೇಕು. ಈಗಾಗಲೇ ಟೆಂಡರ್ ಕರೆಯಲಾಗಿದ್ದು, ಕಾಮಗಾರಿಗಳನ್ನು ಕಾಲವಿಳಂಬ ಮಾಡದೆ ನಿಗದಿತ ಕಾಲಮಿತಿಯೊಳಗೆ ನಿರ್ಮಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ನಗರದಲ್ಲಿರುವ ಏಕೈಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವು ಪರಿಶಿಷ್ಟ ಸಮುದಾಯದವರಿಗೆ ಕಾರ್ಯಕ್ರಮಗಳನ್ನು ನಡೆಸಲು ಅನುಕೂಲವಾಗಿದೆ. ಆದರೆ ಸದರಿ ಅಂಬೇಡ್ಕರ್ ಭವನವು ಬಹಳ ಹಳೆಯದಾಗಿದ್ದು ನವೀಕರಣಗೊಳ್ಳಬೇಕಾದ ತುರ್ತು ಇದೆ. ಹೊಸದಾಗಿ ಟಿಎಸ್ಪಿ ಎಸ್ಟಿಪಿಯಿಂದ ಅಗತ್ಯ ಅನುದಾನ ಒದಗಿಸಿ ಸುಸಜ್ಜಿತವಾಗಿ ನವೀಕರಣಗೊಳಿಸಲು ಶಾಸಕರು ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದ್ದಾರೆ. dandeli ನಗರದ ನಿವೇಶನಗಳ ಹಕ್ಕುಪತ್ರಗಳನ್ನು ನೋಂದಣಿ ಮಾಡುವ ಪ್ರಕ್ರಿಯೆಯಲ್ಲಿ ಉಪ ನೋಂದಾಧಿಕಾರಿ ಕಚೇರಿಯಲ್ಲಿ ಹೆಚ್ಚಿನ ಹಣವನ್ನು ಫಲಾನುಭವಿಗಳಿಂದ ತೆಗೆದುಕೊಳ್ಳುತ್ತಿರುವುದರಿಂದ ಜನಸಾಮಾನ್ಯರಿಗೆ ಸಾಕಷ್ಟು ಆರ್ಥಿಕ ಹೊರೆಯಾಗುತ್ತಿದೆ. ಶಾಸಕರು ಇದನ್ನು ಗಂಭೀರವಾಗಿ ಪರಿಗಣಿಸಿ ನೋಂದಣಿ ಪ್ರಕ್ರಿಯೆಯಲ್ಲಿ ಸರ್ಕಾರ ನಿಗದಿಪಡಿಸಿದ ಹಣವನ್ನು ಮಾತ್ರ ತೆಗೆದುಕೊಳ್ಳಲು ಅಧಿಕಾರಿ ವರ್ಗಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕು ಎಂದು ತಿಳಿಸಬೇಕು. ಹಾಗೂ ನಗರವು ಬೆಳೆಯುತ್ತಿದ್ದು ಸುಸಜ್ಜಿತ ದೊಡ್ಡ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳಬೇಕು ಹಾಗೂ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ನಿರ್ಮಿಸಬೇಕು ಎಂದು ಡಿವೈಎಫ್ಐ ಆಗ್ರಹಿಸುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಡಿವೈಎಫ್ಐನ ಸದಸ್ಯ ಡಿ ಸ್ಯಾಮ್ಸನ್, ಇಮ್ರಾನ್ ಖಾನ್ ಮುಂತಾದವರು ಇದ್ದರು.
ಆ, dandeliಯ ವಿವಿಧ ಸಮಸ್ಯೆಗಳಿಗೋಸ್ಕರ, ವಿವಿಧ ಸಮಸ್ಯೆಗಳ ಇತ್ಯರ್ಥ ಆಗಬೇಕು ಅನ್ನೋಗೋಸ್ಕರ ಈ ಭಾಗದ ಶಾಸಕರಿಗೆ ಡಿ ವೈ ಎಫ್ ಐ ಸಂಘಟನೆಯಿಂದ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯಲ್ಲಿ ಭಾಳ ಪ್ರಮುಖವಾಗಿ dandeli ನಗರದಲ್ಲಿ ಈಗಾಗಲೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಮೇಲೆ ಯು ಜಿ ಡಿಯ ಕಾಮಗಾರಿಗಳಿಂದ ಹಲವಾರು ರಸ್ತೆ ಈಗಾಗಲೇ ಅಡ್ಡಿ ಮಾಡಿ ಅಡ್ಡಿದ್ದಾರೆ. ಹಾಗಾಗಿ ಅಡ್ಡಿದ್ರಿಂದ ಅದನ್ನು ಇನ್ನೂ ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಕೂಡಲೇ ಅದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ಜೊತೆಗೆ ಇದಕ್ಕೆ ಬೇಕಾಗಿರುವಂಥ ಅಗತ್ಯ ಅನುದಾನವನ್ನು ಕೂಡ ತರಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಮಳೆಗಾಲ ಮುಗಿತಾ ಇರುವ ಸಂದರ್ಭದಲ್ಲಿ ಇವತ್ತು ಆ ರಸ್ತೆಗಳಿಂದ ಬಂದಂಥ ಧೂಳು, ಡಸ್ಟ್ಗಳಿಂದ ಇವತ್ತು ಹಲವಾರು ಆ ಕಾಯಿಲೆಗಳಿಗೆ ಈ ಭಾಗದ ಜನರು ತುತ್ತಾಗ್ತಾ ಇದ್ದಾರೆ. ದಯವಿಟ್ಟು dandeliಯ ಸುತ್ತಮುತ್ತಲಿರುವಂಥ ಎಲ್ಲ ರಸ್ತೆಗಳನ್ನು ಕೂಡಲೇ ಸರಿಪಡಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಡಿವೈಎಫ್ಐ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗೆಯೇ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರಿಗೆ ಅಗ್ಗ ದರದಲ್ಲಿ ಸಿಗಬೇಕಾದಂಥ ಅಂಬೇಡ್ಕರ್ ಭವನ ಇವತ್ತು ಆ, ಶಿಥಿಲ ವ್ಯವಸ್ಥೆಯಲ್ಲಿದೆ. ದಯವಿಟ್ಟು ಟಿ ಎಸ್ ಪಿ ಮತ್ತು ಎಸ್ ಸಿ ಎಸ್ ಟಿ ಗ್ರ್ಯಾಂಟ್ಸ್ಗಳಿಂದ ಅದನ್ನು ತಂದು, ಟಿ ಎಸ್ ಪಿ ಮತ್ತು ಎಸ್ ಟಿ ಪಿ ಗ್ರ್ಯಾಂಟ್ಸ್ಗಳಿಂದ ಅನುದಾನದ ತಂದು ಅದು ನವೀಕರಣ ಮಾಡಿ ಈ ಭಾಗದ ಜನರಿಗೆ ಆ ಅಂಬೇಡ್ಕರ್ ಭವನ ಮತ್ತೆ ಸದುಪಯೋಗ ಆಗುವಂಥ ರೀತಿಯಲ್ಲಿ ನವೀಕರಣ ಮಾಡಬೇಕಂತೇಳಿ ಕೂಡ ಮನವಿಯಲ್ಲಿ ಉಲ್ಲೇಖವನ್ನು ಮಾಡ್ತೀವಿ. ಅದಕ್ಕೂ ಕೂಡ ಅಗತ್ಯ ಕ್ರಮಗಳನ್ನು ಈ ಭಾಗದ ಶಾಸಕರು ಕೈಗೊಳ್ಳಬೇಕು. ಮತ್ತು ಅವ್ರದ್ದೇ ಸರ್ಕಾರ ಇದೆ. ದಯವಿಟ್ಟು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದೇನಂತಂದ್ರೆ, ಆ ಬಸ್ ಸ್ಟ್ಯಾಂಡು ಇವತ್ತು ತುಂಬಾ ವರ್ಷದ ಹಳೆ ಬಸ್ ಸ್ಟ್ಯಾಂಡ್ ಇದೆ, ದಯವಿಟ್ಟು ಅದು ನವೀಕರಣ ಮಾಡಬೇಕು. ಜೊತೆಯಲ್ಲಿ ಈ ಭಾಗದ ಈಗಾಗಲೇ ಟೂರಿಸ್ಟು ಪ್ರವಾಸಿ ಕೇಂದ್ರ ಆಗಿರೋದ್ರಿಂದ ತುಂಬಾ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಇವತ್ತು ಒಂದು ವ್ಯವಸ್ಥಿತವಾದಂಥ ಪಾರ್ಕಿಂಗ್ ಕೂಡ dandeli ನಗರದಲ್ಲಿಲ್ಲ, ಅದಕ್ಕೂ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಡಿವೈಎಫ್ಐ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತವಾದಂಥ ಅನುದಾನ ಮತ್ತೆ ಆ ಸೂಕ್ತವಾದಂಥ ಒಂದು ಸ್ಪಂದನಾತ್ಮಕವಾದಂಥ ಒಂದು ಪ್ರಯತ್ನವನ್ನು ಈ ಭಾಗದ ಶಾಸಕರು ಮಾಡ್ತಾರೆ ಅನ್ನುವ ಭರವಸೆ ನಿಟ್ಟಿನಲ್ಲಿ ಅವ್ರಿಗೆ ಮನವಿಯನ್ನು ನಾವು ನೀಡಿದ್ದೀವಿ. ಉಳಿದಂಥ ವಿಷಯವನ್ನು ಇಮ್ರಾನ್ ಅವರು ಹೇಳ್ತಾರೆ.
ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜನ ಏನು ನೋಂದಾಣಿಕೆ ಮಾಡಿದ್ರೆ, ಸಬ್ ರಿಜಿಸ್ಟರ್ಗೆ ನೋಂದಾಣಿಕೆ ಏನು ಮಾಡ್ತಾ ಇದ್ದಾರೆ, ಅದರಲ್ಲಿ ಅವರು ಭಾಳ ದುಡ್ಡು ಕೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಮ್ಮ ಭಾಗ್ಯ ಸರ್ ಭಾಗದ ಶಾಸಕರು ಗಮನ ಗಮನ ಹರಿಸ್ಬೇಕು. ವಿನಂತಿ.